ಇಲ್ಲ, ಅಲ್ಲಿಗೆ ಹೋಗಿ ಬರ್ತಿದ್ದೆವು.
ಇಲ್ಲ, ಹೊತ್ತಿಗೆ ಕೂಡಕ್ಕೆ ಮಾತ್ರ ಕೂಡಕ್ಕೆ.
ಅಲ್ಲಿಗೆ ಒಂದು 2 ನಿಮಿಷ ಬಂದ್ರೆ ಚಂದ ಐತ್ರಿ.
ಏನ್ ಕೆಲಸ?
ಅದು ಇದ್ರ ಬಲ್ಲಿ ರೋಡಿನ ಮೇಲೆ ಇದು ಹಾಕ್ಲತ್ತಾರಲ್ಲ ಸರ್, ಚತ್ತಗಳು ಮಂದಿದ ರಜೆ ಎಲ್ಲ ಹಾಕ್ಲತ್ತಾರಲ್ಲ.
ತಾವ್ಯಾರು?
ನಾ KRS party ಜಿಲ್ಲಾಧ್ಯಕ್ಷ.
KRS ಅವರು.
ಹಾಂ, ಕೇಳಿರ್ಬೇಕಲ್ಲ ನೀವು KRS party ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ಕೇಳಿ.
ಈಗ ಅಲ್ಲಿ ಒಂದು ಸಮಸ್ಯೆನು ಹಂದಿಗಳು ಅದು ಇದು ತಿನ್ಲಕ್ಕೆ ಹೊಂಟವ. ಆಕ್ಸಿಡೆಂಟ್ ಆಗಿ, ಆಕ್ಸಿಡೆಂಟ್ ಆದ್ರೆ ಟೂ ವೀಲರ್ದವರೆಲ್ಲ ಬಚಿಸೋದ ನೋ ಗ್ಯಾರಂಟಿ ಅದ, ಏನಾರ ಒಂದು ಡ್ಯಾಮೇಜ್ ಆಗ್ಲತ್ತದ ರೀ. ಈಗ ಅದಕ್ಕೊಂದು ಏನಾರ ವ್ಯವಸ್ಥೆ ಮಾಡಬೇಕಲ್ಲ ನೀವು.
ಮಾಡ್ತಾ ಇದ್ದೇವೆ ವ್ಯವಸ್ಥೆ.
ಈಗ ಅಲ್ಲಿ ಹೆಂಗಂದ್ರೆ, ಈಗ ಅಲ್ಲಿ ಹೋಗಿದ್ದು ಜನಗಳು ಹೇಳಿಂದ ನಾ ಹೇಳತ್ತಿದ್ದೆ ನಿಮಗೆ. ನಾ ಏನಂತಾರೆ, ಏನು ಈ ಊರ್ದವಲ್ಲ, ಇಲ್ಲೇ ನೋಡ್ಕೊತ ಕೂಡಲ್ಲ ರೀ. ಅಲ್ಲಿ ಜನಗಳು ಮೊದಲು ಭೀ ಹೇಳಿದ್ರೆ ನಮಗೆ ಬಾ ಅಂತ ನೋಡ್ದೆ ನಾನು. ಸ್ವಲ್ಪ ಜರ ಟೈಮ್ ಇದ್ದಿಲ್ಲ, ಆ ಕಡೆ ಈ ಕಡೆ ಹೋಗಿದ್ದೆವು.
ಜನಗಳಿಗೆ ನಾವು ಆಲ್ರೆಡಿ ಗ್ರಾಮ ಪಂಚಾಯತಿಂದ ಡಸ್ಟ್ಬಿನ್ ಕೊಟ್ಟಿದ್ದೇವೆ sir. Each and every houses ಎರಡು ಡಸ್ಟ್ಬಿನ್ ಕೊಟ್ಟಿದ್ದೆವು. ಒಂದು ಹಸಿ ಕಸ ಒಂದು, ಇನ್ನೊಂದು ಒಣ ಕಸಕ್ಕ. ನಮ್ಮಲ್ಲಿ ಆಟೋನು ರೆಡಿ ಮಾಡಿಸಿದ್ದೆವು. ಸುಮಾರು ಸಲ ಏನಾದ್ರೂ ರೆಡಿ ಇದೆ. ಮತ್ತು ನಮ್ಮಲ್ಲಿ ಸ್ವಚ್ಛತೆ ಮಾಡೋರು ಇದ್ದಾರೆ. ಪ್ರತಿ ದಿವಸ ನಾವು ಗ್ರಾಮ ಪಂಚಾಯತಿದ ಹೈವೇ ಹಿಡ್ಕೊಂಡು ಮೇನ್ ರೋಡು ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡ್ತೀವಿ ನಾವು. ಅವ್ರಿಗೆ ಸುಮಾರು ಸಲ ನಾವು ನಿರ್ದೇಶನ ನೀಡಿದೆವು, ಹೋಗಿ ಬಂದು ಹೇಳಿದೆವು, ಹೈವೇಗೆ ಯಾರು ಕಸ ಎಸೆಬೇಡಂತ. ಮತ್ತು ನಾವು ವಾರಕ್ಕೊಂದು ಸಲ JCB ಟ್ರ್ಯಾಕ್ಟರಿ ಹಚ್ಚಿ ನಾವು ಕಸ ವಿಲೇವಾರಿ ಮಾಡ್ತೀವಿ.
ಟ್ರಾಕ್ಟರ್ ತುಂಬ್ತಾರೆ ನೋಡಿದೆ, ನಾ ಭೀ ಟ್ರಾಕ್ಟರಿಂದ ನೋಡಿದೆ.
ನೀವೇನಿದು ಏನು ಹೇಳ್ತಾ ಇದ್ರಲ್ಲ, ಸುಮ್ಮನೆ ಇದು ಒಂದು 8-10 ದಿವಸ ಅಷ್ಟೇ ಇದೆ ಕಸ.
ಇಲ್ಲ, ಡೈಲಿ ಕೆಲಸ ಡೈಲಿ ಮಾಡ್ತೀನಿ.
ಮತ್ತು ಇಲ್ಲ, ಅಲ್ಲಿ ಹೈವೇ ಬಿಟ್ಟಿನ ಮತ್ತೆ ನಾವು ನಿನ್ನೆ ಎಬ್ಸಿದೆವು
ಈಗ ಅಲ್ಲಿನವ್ರು ಏನು ಹೇಳ್ತಾರೆ ಗೊತ್ತ ಸರ್?
ಇಲ್ಲ,
ನಾವು ಹೈವೇದು, ಮತ್ತೆ ನಿನ್ನೆ ಕ್ಲೀನ್ ಮಾಡ್ಸಿದೆವು.
ಈಗ ಅಲ್ಲಿ
2 ದಿವಸ ಒಂದು ಖಾಲಿ ಮಾಡತ್ತ, ಖಾಲಿ ಮಾಡತ್ತ.
ಇವತ್ತು ಮತ್ತೆ ಮೇನ್ ರೋಡಿಂದ ಎಬ್ಸಿಕ್ಕಿದೆವು ಇವತ್ತು.
ಅಲ್ಲಿಂದ ಜನಗಳು ಹೇಳೋದೇನು ಸರ್, ಈಗ ಅವರು 8 ದಿನಕ್ಕೊಮ್ಮ 15 ದಿನಕ್ಕೊಮ್ಮ ಬಂದು ಇಲ್ಲಿಂದ ಕಸ ಎಬ್ಬಿಸ್ತಾರ. ಡೈಲಿ ಯಾರು ನಂಬಲ್ಲಿ ಕಸ ಒಯ್ಲಕ್ಕೆ ಬರಲ್ಲ.
ಮತ್ತೆ ಅವರೇ ಬಿಟ್ಟು ಬರ್ಲಿಲ್ಲ ಸರ್,
ಇಲ್ಲ,
ಹಾಗಾಗಿ ಏನಂದ್ರೆ ಈಗ ನಾವು ಕಸ ಇಟ್ಕೊಂಡು ಮನೆಗೆ ಇಟ್ಕೊಂಡ್ರೆ ಕೂಡಕ್ಕಾಗಲ್ಲ.
ಅವರೇ ಬಿಟ್ಟು ಬರ್ತಾರೆ.
ಕಸ ಡಸ್ಟ್ಬಿನ್ ಕೊಟ್ಟಿದ್ದೆವು ಅವ್ರಿಗೆ ಆಲ್ರೆಡಿ ಅವೇರ್ನೆಸ್.
ಹಾಂ, ಎಷ್ಟು ದಿನ ತುಂಬಿಕರಿ ನಾವು? ಗಾಡಿ ಬಂದರೆ ನಾವು ಹಾಕಬೇಕಲ್ಲ.
ಗಾಡಿ ಇದೆ,
ಒಂದು ದಿನ 2 ದಿನ ನೋಡ್ತೇವೆ, ಗಾಡಿನೇ ಬರಲ್ಲ ಅಂತ ಹೇಳ್ತಾರೆ ಅವ್ರು.
ಅವ್ರು ಡಸ್ಟ್ಬಿನ್ದಾಗ ಹಾಕ್ತಾ ಇಲ್ಲ.
ಇಲ್ಲ, ಹಾಕ್ಲತ್ತಾರ.
ಎಲ್ಲರೂ
ಇಲ್ಲ, ನಾ ಹೇಳೋದು ಕೇಳ್ರಿ. ಈಗ ಅವ್ರು ಅಂದಿದ್ದು ನಿಮ್ಮ ಗಾಡಿ ಡೈಲಿ ಹೋಗ್ಲಾರ್ದಕ್ಕೆ ಅವ್ರು ಅಂದ್ರೆ ನಾವು ಕಸ ಈಗ ಎಷ್ಟು ದಿನ ಮನೆಗೆ ಇಟ್ಕೊಂಡು ಕೂಡಕ್ಕಾಯ್ತದ? ಇವತ್ತಂದ್ರೆ ನಾವು ಕಸ ಹಾಕ್ತೇವೆ, ಇಟ್ಕೊಂಡು ಕುಂತೇವೆ, ಗಾಡಿ ಬರ್ತಂತ ಬರಲಿಲ್ಲ. ಅದು ಒಂದು ಈಗ ಇಟ್ಕೊಂಡೆವು, ಮರುದಿನ ಅಂದ್ರೆ ಈಗ ಕರ್ಬೇಕಂದ್ರೆ ಗಾಡಿನೇ ಬರಲ್ಲಲ್ಲ ನಮ್ಮ ಬಲ್ಕಿ. ಈಗ ನಿಮ್ಮ ಗಾಡಿ ಡೈಲಿ ನಡ್ದದ ಅಂತೀರಿ ಸರ್? ಈಗ ಡೈಲಿ ನಡ್ದದ?
ಹಾ, ರೆಡಿ ಇದೆ ಗಾಡಿ ಡೈಲಿ.
ಸರ್, ಊಟ ಒಂದು 2 ದಿನ ಸತಿ ಐತ್ರಿ. ಅವ್ರ ಕಸ ಬಿ ಅವ್ರಲ್ಲಿ ಇರಲ್ರಿ ಮನೆದಾಗ.
ಅದು ಏನದ,
ಅವ್ರು ಬೇಕಂತ ದನಗಳವಲ್ಲ, ದನಗಳದ ಇದ್ದಾಗ
ಇಲ್ಲ, ಈಗ ನೋಡಿದ ನಾನು ಅಲ್ಲಿದ್ದ ಜನಗಳು ಹೇಳಿದ್ದೆ, ನಾ ಬರ್ತಾ ಬರ್ತಾ ನೋಡ್ದೆ. ನಂಗೆ ಅವ್ರು ಮೊದಲು ಭೀ ಯಾರು ಒಂದು 15-20 ದಿನ ಮೊದಲು ಭೀ ಹೇಳಿದರು. ಹೇಳ್ದಾಗ ಏನಂತಂದ್ರೆ ನನಗೆ ಟೈಮ್ ಇದ್ದಿಲ್ಲ.
ನಾವೀಗ ದೊಡ್ಡ ಡಸ್ಟ್ಬಿನು ಬೇರೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈಗ ನಿಮ್ಮಲ್ಲಿ ಕಸ ಉಡ್ಸೋರ್ ಮೇಲೆ ಏನು ಮಾಡ್ಯಾರ, ಅಲ್ಲಿ ಹುಡುಗಿ ಇಕ್ಕ್ಯಾರ ಸರ್, ಜಮಾ ಮಾಡಿ ಜಾಗ ಜಾಗ ಇಕ್ಕಿಂದನೂ ಅದ ಎತ್ತಿಲ್ಲ ಎತ್ತಿಲ್ಲ.
ಟ್ರ್ಯಾಕ್ಟರ್ ತಗೊಂಡ್ ತೆಗಿತಾರೆ.
ಯಾಕಂದ್ರೆ
ಅದ್ರ ಕಡೆ ನೀವು ಸ್ವಲ್ಪ ಜರ ಅಲ್ಲಿಗೆ ಬಂದ್ರೆ ಒಳ್ಳೇದಿರ್ತದ, ಏನಂತ ನೋಡೋಕಾಯ್ತದ.
ಬಂದು ನೋಡ್ತೀವಿ ಸರ್, ಡೈಲಿ ನೋಡ್ತೀವಿ.
ನಿನ್ನೆ ಮೊನ್ನೆ ಹೋಗಿದೆ ಪೊಲೀಸ್ ಸ್ಟೇಷನ್ಗೆ. ಯಾಕಂದರೆ ಲೈಸೆನ್ಸ್ ತಗೋತಾ ಇಲ್ಲ ಜನ ಹೈವೇಗೆಲ್ಲ. ಲೈಸೆನ್ಸ್ ತಗೋತಾ ಇಲ್ಲ. ಅದೇ ಒಂದು ಕಾಮನ್ ಆಗಿ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ.
ಯಾವ್ದ್ರ ಲೈಸೆನ್ಸ್ ರೀ?
ಎಲ್ಲ ಅಂಗಡಿ ಎಲ್ಲ ರಸ್ತೆ ಗಪ್ಚು ಬಂಡೆ ಇದೆ ಅದೆಲ್ಲ.
ಅಚ್ಚಾ, ಹಾಂ.
ಅವ್ರು ಏನು ಮಾಡ್ತಾರೆ, ಬಿಸ್ನೆಸ್ ವ್ಯವಹಾರ ಮಾಡಿ ಅಲ್ಲಿ ಹೈವೇ ಮೇಲೆ ಹೋಗಿ ತಿರುಗ್ತಾ ಇದ್ದಾರೆ.
ನಿಮ್ಮ ಪಂಚಾಯತ್ದವ್ರು ಇದು ಮಾಡಬೇಕಲ್ಲ, ಅವ್ರಿಗೆ ಲೈಸೆನ್ಸ್ ಕೊಡ್ಬೇಕು. ನಿಮ್ಮ ಪಂಚಾಯತ್ದವರೇ ಕೊಡ್ಬೇಕೇನು?
ಹೇಳಿದ್ದು, ನೋಟಿಸ್ ಕೊಟ್ಟಿದ್ದು, ಆಗಿಲ್ಲ.
ಇಲ್ಲ, ಇರಲಿ ಈಗ ಅದು ಲೈಸೆನ್ಸ್ ವಿಷಯ ಏನು ಬ್ಯಾಡ್ರಿ ಈಗ. ಅದ್ರದ್ದು ಈಗ ನಮಗೆ ಬಂದಿಲ್ಲ, ಅದ್ರ ಬಗ್ಗೆದಾಗ ಏನು ಮಾತಾಡೋದು ಬೇಡ. ಈಗ ಇದ್ರದ್ದು ಏನಂದ್ರೆ ಅದಕ್ಕೆ ಸ್ವಲ್ಪ ಜರ ನೀವು ಅಲ್ಲಿಗೆ ಬಂದ್ರೆ ನೋಡ್ತಿದ್ರಿ ಒಂದು ಸರಿ.
ಇಲ್ಲ, ನೋಡಿ, ನಾವು ಪ್ರತಿ ದಿವಸ ನೋಡಿದ್ದೆವು, ಮೊನ್ನೆ ನೋಡಿದ್ವಿ ಕಸ ಇದೆ, ಮತ್ತು ಇವತ್ತು ತೆಗ್ಸಿದೆವು.
ಇವತ್ತು ನೋಡಿದ್ರೆ ಚಂದ ಇರ್ತದೆ.
ಮತ್ತೆ ಇಲ್ಲ, ಪ್ರತಿ ದಿವಸ ಅಂತ ಇರಲ್ಲ ಹಂಗ.
ಇವತ್ತು ತೆಗಿಸಿಲ್ಲ, ನಿನ್ನೆ ಭೀ ತೆಗಿಸಿಲ್ಲ, ಇವತ್ತು ಭೀ ತೆಗಿಸಿಲ್ಲ.
ಇಲ್ಲಿ ಮೇನ್ ರೋಡಿಗೆ ತೆಗ್ಸಿದ್ವಿ.
ಮೇನ್ ರೋಡಿಂದೇ ಹೇಳ್ತಿದ್ದೆ ಸರ್ ನಾ ಆಲ್ರೆಡಿ ನೋಡಿ ಅಲ್ಲಿದ್ದೇ ಬಂದಿದ್ದೇನೆ.
ಇಲ್ಲ, ಮೇನ್ ರೋಡ್ ಅಂದ್ರೆ ಇದು.
ಹಾಂ, ಇಲ್ಲಿದ್ದಿಲ್ಲ ನಾ ಅಲ್ಲಿ ಅದು ನಮ್ಮದು 161 ರೋಡಿದ್ದು ನಾ ಮಾತಾಡೋದು ರೀ.
ಆಯ್ತು, ತೆಗ್ಸಿದ್ರು. ಅಲ್ಲ, ಆ್ಯಕ್ಚುಲಿ ಮತ್ತೆ
ಚರ್ಚಿಗೆ ಎದುರು.
ಚರ್ಚೆ ಅಂತಲ್ಲ ಸರ್, ಎಲ್ಲಿ ಹಿಡ್ಕೊಂಡು ಇದೇನು ಬಸ್ ಸ್ಟಾಪ್ ಅದ ನೋಡಿರಿ, ಅಲ್ಲಿ ಹಿಡ್ಕೊಂಡು ಅದು ಪೊಲೀಸ್ ಸ್ಟೇಷನ್ ಕ್ರಾಸ್ ತನಕ
ಪೊಲೀಸ್ ಸ್ಟೇಷನ್ 2-3 ಸಲ ಬಿಡ್ಲತ್ತಾರ ಹೋಗ್ತಿದ್ರು.
ಅಲ್ಲಿ ನಿಂತು ಸುಮ್ಮನೆ ಒಂದು 5 ನಿಮಿಷ ನಿಂದಿರ್ಲಕ್ಕಾಗಲ್ಲ. ಹಂದಿಗಳು ಎಷ್ಟು ಜಮ ಆಗ್ಯಾವ ನೋಡ್ಬಾರ್ದು ನೀವು.
ನೋಟಿಸ್ ಕೊಟ್ಟಿದ್ದೆ ಅವರಿಗೆ.
ಅವ್ರೇನು
ಈಗ ಅವ್ರ ಜನಗಳು ಏನಂತಾರೆ ಸರ್, ನಮ್ದೇನದ ಗಾಡಿಗಳು ದಿನ ಮನೆಯಿಂದ ತರ್ತಾ ಹೋದ್ರೆ ನಮ್ದು ಎಂತ ತಕ್ಲೀಫ್ ಅದ, ನಮ್ಗೆ ಬಿಡಿಸಾಕ್ತೇವೆ ನಾವು. ರೋಡಿನ ಮೇಲೆ ಹೋಗಿ ನಮಗೆ ಬಿಡಿಸೋದು ನಮ್ಗಾರ ಏನದ, ನಮ್ಮ ನಮ್ಮಿಂದ ಇರ್ತದೆ ಅವ್ರ.